ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ರೀ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಮೊದಲು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇವತ್ತು ನಾನು ಬಿಸಿಬೇಳೆ ಬಾತ್ ಮಾಡಿ ತೋರ್ಸತ್ತೀನಿ ನೋಡಿರಿ. ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು: ಒಂದು ಕಪ್ಪು ರೇಷನ್ ಅಕ್ಕಿ, ಅರ್ಧ ಕಪ್ ತೊಗರಿಬೇಳೆ, ಎರಡನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿನಿ ರೀ. ನವಿಲು ಕೋಸು, ಕ್ಯಾರೆಟು, ಬೀನ್ಸು, ಟೊಮೆಟೊ, ಬೀಟ್ರೂಟು, ಈರುಳ್ಳಿ ಎಲ್ಲ ಒಂದೊಂದು ತೊಗೊಂಡೀನಿ ರೀ. ನೆನೆಸಿರೋ ಬಟಾಣಿ, ಬಿಸಿಬೇಳೆಬಾತ್ ಪೌಡ್ರು, ಜೀರಿಗೆ, ಒಣಮೆಣಸಿನ್ಕಾಯಿ, ಶೇಂಗಾ, ಕರಿಬೇವು ಸೊಪ್ಪು, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಒಗ್ಗರಣೆಗೆ ಎಣ್ಣೆ, ನೆನೆಸಿರೋ ಹುಣಸೆ ರಸ ಮತ್ತು ಬೆಲ್ಲ. ಇವಾಗ ಒಂದು ಕುಕ್ಕರು ಕಾಯಕ್ಕಿಟ್ಬಿಟ್ರಿ. ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಶೇಂಗಾ, ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕ್ರಿ. ನವಿಲು ಕೋಸು, ಕ್ಯಾರೆಟ್, ಬೀನ್ಸ್, ಬೀಟ್ರೂಟ್, ನೆನೆಸಿರೋ ಬಟಾಣಿ ಎಲ್ಲವನ್ನು ಹಾಕಿರಿ. ಚೆನ್ನಾಗಿ ಫ್ರೈ ಮಾಡಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಟೊಮ್ಯಾಟೊ, ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡಬೇಕ್ರಿ. ಎಲ್ಲ ಫ್ರೈ ಆದಮೇಲೆ ರೀ ಅಚ್ಚ ಖಾರದ ಪುಡಿ, ಬಿಸಿಬೇಳೆಬಾತ್ ಪೌಡ್ರು, ಎರಡು ಒಂದೊಂದು ಸ್ಪೂನ್ ಹಾಕೀನಿ ರೀ. ಅರಿಶಿನ ಪುಡಿ, ತೊಳೆದಿಟ್ಟಿರೋ ಅಕ್ಕಿ ತೊಗರಿಬೇಳೆ ಹಾಕತ್ತೀನಿ ರೀ. ಇದು ಚೆನ್ನಾಗಿ ಫ್ರೈ ಆಗ್ಬೇಕ್ರಿ.
ಹುಣಸೆ ರಸ ಬೆಲ್ಲ ಹಾಕತ್ತೀನಿ ರೀ. ಇವಾಗ ಬಿಸಿನೀರು ಕಾಯಿಸಿಟ್ಟಿದ್ದರೆ ಒಂದು ಕಪ್ ಅಕ್ಕಿಗೆ ನಾಲ್ಕು ಕಪ್ ನೀರು ಹಾಕತ್ತೀನಿ ರೀ. ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರಿ. ಇವಾಗ ಕುಕ್ಕರ್ ಲಿಡ್ ಹಾಕಿ ನಾಲ್ಕು ವಿಸಿಲ್ ಕೊಡ್ಬೇಕ್ರಿ. ನಾಲ್ಕು ವಿಸಿಲ್ ಆದಮೇಲೆ ನೋಡ್ರಿ, ನಮ್ಮ ಬಿಸಿಬೇಳೆಬಾತ್ ರೆಡಿ ಆಯ್ತು ರೀ. ತುಂಬ ಉದುರು ಉದುರು ಮಾಡಬಾರ್ದು ರೀ ಬಿಸಿಬೇಳೆಬಾತು. ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. Thank you for watching. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ.